ನಮಸ್ಕಾರ ವೀಕ್ಷಕರೇ, ಮನುಷ್ಯನ ಸಾವು ಅನ್ನುವುದು ಒಂದು ಸರ್ವೇ ಸಾಮಾನ್ಯವಾದ ಪದವಾಗಿದೆ. ಮನುಷ್ಯ ಸತ್ತ ಮೇಲೆ ದೇಹಕ್ಕೆ ಈಗ ಸಾವಾಗಿದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ, ಅಥವಾ ವೈಜ್ಞಾನಿಕವಾಗಿ ಸಾವನ್ನು ಹೇಗೆ ಉಲ್ಲೇಖಿಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಮುಂಬರುವ ಕೆಲ ವಿಷಯಗಳು ಗಂಭೀರವಾಗಿದ್ದರೂ ಕೂಡ ಎಲ್ಲರಿಗೂ ಈ ಸಾಮಾನ್ಯ ಜ್ಞಾನ ತಿಳಿದಿರಲಿ ಎನ್ನುವುದಷ್ಟೇ ಈ ವಿಡಿಯೋದ ಉದ್ದೇಶವಾಗಿರುತ್ತೆ. ನಿಮ್ಮ ದೇಹ ಸಾವನ್ನಪ್ಪಿದೆ ಅನ್ನೋದು ವೈದ್ಯರುಗಳಿಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಹೃದಯದ ಬಡಿತ ಸಂಪೂರ್ಣವಾಗಿ ನಿಂತಿದ್ದು ಮೆದುಳಿನಲ್ಲಿನ ಎಲ್ಲ ವಿದ್ಯುತ್ ಚಟುವಟಿಕೆಗಳು ಸ್ತಬ್ಧವಾಗಿದ್ದರೆ ಅದನ್ನು ಸಾವು ಅಂತ ಪರಿಗಣಿಸಲಾಗುತ್ತೆ. ಯಾವಾಗ ದೇಹವನ್ನು ಜೀವ ತ್ಯಜಿಸುತ್ತೋ ಮಾಂಸಖಂಡಗಳು ವಿಶ್ರಾಂತಿಯ ಹಂತವನ್ನು ಪಡಿತವೆ. ನೀವು ತಿಂದಿದ್ದಂತಹ ಆಹಾರ ಹಾಗೂ ದ್ರವರೂಪಗಳು ಆಚೆಗೆ ನೂಕಲ್ಪಡುತ್ತವೆ. ಹಾಗೆ ದೇಹದಲ್ಲಿ ಬಂದಿಯಾಗಿದ್ದಂತಹ ಅನಿಲಗಳು, ನೈಟ್ರೋಜನ್, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್ ಅಂತಹ ಅನಿಲಗಳು ಬಾಯಿಯ ಮೂಲಕ ಹೊರಬರಲು ಪ್ರಯತ್ನ ಮಾಡ್ತವೆ. ಸರಿಯಾಗಿ ಈ ಸಮಯದಲ್ಲೇ ದೇಹದಿಂದ ಉಂಟಾಗುತ್ತಿರುವಂತಹ ವಿಚಿತ್ರ ಶಬ್ದಗಳನ್ನು ಕೇಳಬಹುದು. ಹಾಗೆ ದೇಹ ಚಲನೆಗೂ ಕೂಡ ಒಳಪಟ್ಟಿರುತ್ತೆ. ಈ ರೀತಿಯ ವಿಚಿತ್ರ ಅನುಭವಗಳು ಸತ್ತಿರುವಂತಹ ದೇಹದ ಬಳಿ ಬಹಳಷ್ಟು ಹೊತ್ತು ಇದ್ದವರಿಗೆ, ಡಾಕ್ಟರ್ಗಳಿಗೆ ಹಾಗೂ ನರ್ಸ್ಗಳಿಗೆ ಇದರ ಅನುಭವ ಸರ್ವೇ ಸಾಮಾನ್ಯವಾಗಿರುತ್ತೆ. ಹಾಗೆಯೇ ದೇಹದಲ್ಲಿ ಕೆಲವೊಂದು ಚಲನೆಗಳು ಕೂಡ ಕಂಡುಬರುತ್ತವೆ. ಅದರರ್ಥ ನಿಮ್ಮ ದೇಹದಲ್ಲಿ ಇನ್ನೂ ಜೀವವಿದೆ ಅಂತಲ್ಲ. ಇವೆಲ್ಲವೂ ಕೂಡ ಕೇವಲ ಮಾಂಸಖಂಡಗಳ ಸೆಳೆತಗಳು. ಈ ಚಟುವಟಿಕೆ ದೇಹ ಸತ್ತ ನಂತರ ಎರಡರಿಂದ ಆರು ಗಂಟೆಗಳವರೆಗೂ ಕಾಣಬಹುದು. ಈ ರೀತಿಯ ದೇಹದ ಚಲನೆಗಳು ನಿಮ್ಮ ಮಾಂಸಖಂಡಗಳ ಜೀವಕೋಶಗಳು ತಾವು ಬದುಕಲು ನಡೆಸುವಂತಹ ಕೊನೆಯ ಹೋರಾಟದ ಫಲಿತಾಂಶವಾಗಿರುತ್ತೆ. ಇಷ್ಟೊತ್ತಿಗಾಗಲೇ ನಿಮ್ಮ ದೇಹದಲ್ಲಿನ ಜೀವ ಹೋಗಿ ನಾಲ್ಕು ಗಂಟೆಗಳು ಕಳೆದಿರ್ತವೆ. ನಿಮ್ಮ ದೇಹವನ್ನು ನೇರವಾಗಿ ಮಲಗಿಸಿರ್ತಾರೆ. ಈಗಲೇ ಭೂಮಿಯ ಗುರುತ್ವಾಕರ್ಷಣೆಯ ಬಲದಿಂದ ನಿಮ್ಮ ದೇಹದಲ್ಲಿನ ಸರಿಸುಮಾರು ಐದು ಲೀಟರ್ ರಕ್ತ ಒಂದೆಡೆ ಶೇಖರಣೆ ಆಗ್ತಾ ಹೋಗುತ್ತೆ. ಈಗಾಗಲೇ ದೇಹದ ಎಲ್ಲ ರಕ್ತವು ಒಂದೆಡೆ ಶೇಖರಣೆಗೊಂಡಿರೋದ್ರಿಂದ ದೇಹದ ಭಾಗಗಳಿಗೆ ರಕ್ತದ ಸಂಚಲನೆ ಇರುವುದಿಲ್ಲ. ಈ ಸಮಯದಲ್ಲೇ ಚರ್ಮದ ಹೊದಿಕೆಗಳು ತಮ್ಮ ಚೈತನ್ಯವನ್ನು ಕಳ್ಕೊತಾ ಹೋಗ್ತವೆ. ಅದರಿಂದಲೇ ದೇಹ ಹಸಿರು ಅಥವಾ ನೀಲಿ ಬಣ್ಣಕ್ಕೆ ತಿರುಗೋದನ್ನು ಗಮನಿಸಬಹುದು. ಈಗ ನಿಮ್ಮ ಮುಖವನ್ನು ಕೊನೆಯ ಬಾರಿ ನೋಡಲು ಬಂಧು ಬಾಂಧವರು, ಊರಿನವರು ಸೇರಿರ್ತಾರೆ. ನಿಮ್ಮ ಕೊನೆಯ ಪ್ರಯಾಣಕ್ಕೆ ಚಟುವಟಿಕೆಗಳು ಹಾಗೂ ಸಿದ್ಧತೆಗಳನ್ನ ನಡೆಸ್ತಾ ಇರ್ತಾರೆ. ಇತ್ತ ನಿಮ್ಮ ದೇಹದ ಒಳಗೂ ಕೂಡ ಚಟುವಟಿಕೆಗಳು ಕಾರ್ಯನಿರತವಾಗಿರ್ತವೆ. ದೇಹದ ಎಲ್ಲ ಜೀವಕೋಶಗಳು ಸಾಯಲ್ಪಟ್ಟಿರ್ತವೆ. ರಕ್ತದ ಸಂಚಲನೆ ಇಲ್ಲದ ಕಾರಣ ದೇಹದಲ್ಲಿ ಬ್ಯಾಕ್ಟೀರಿಯಾ ಹಾಗೂ ಸೂಕ್ಷ್ಮ ಜೀವಿಗಳು ಉತ್ಪತ್ತಿಯಾಗ್ತವೆ. ಹಾಗೆಯೇ ಆಗಷ್ಟೇ ನಿಮ್ಮ ದೇಹದ ಕೊಳೆಯುವ ಪ್ರಕ್ರಿಯೆ ಕೂಡ ಶುರುವಾಗಿರುತ್ತೆ. ಇಷ್ಟು ಹೊತ್ತಿಗಾಗಲೇ ದೇಹದ ಜೀವ ಹೋಗಿ ಇಪ್ಪತ್ನಾಲ್ಕು ಗಂಟೆಗಳು ಕಳೆದಿರ್ತವೆ. ಇದಾದ ಮೇಲೂ ಏನಾದರೂ ನಿಮ್ಮ ದೇಹ ಹೊರಗಡೆ ಇದ್ದಲ್ಲಿ ಸಂಬಂಧಿಕರು ದೇಹದ ಕೂದಲು ಹಾಗೂ ಉಗುರುಗಳು ಬೆಳೆದಿರೋದನ್ನು ಗಮನಿಸಬಹುದು. ಆದರೆ ಅದರ ಹಿನ್ನೆಲೆ ಏನೆಂದರೆ ಚರ್ಮದಲ್ಲಿನ ಕೊಬ್ಬಿನಂಶ ಕರಗಲು ಶುರುವಾಗಿದ್ದರಿಂದ ಚರ್ಮ ಸಡಿಲವಾಗಿ ಕುಗ್ಗಲ್ಪಟ್ಟಿರುತ್ತೆ. ಅದರಿಂದಲೇ ಚರ್ಮದ ಹೊದಿಕೆಯಲ್ಲಿದ್ದ ಕೂದಲು ಹಾಗೂ ಉಗುರುಗಳು ಸ್ವಲ್ಪ ಹೊರಬಂದಿರುವಂತೆ ಕಾಣ್ತವೆ. ಅದನ್ನೇ ಸಾವಿನ ನಂತರ ಬೆಳೆದಿರಬಹುದೇನೋ ಅನ್ನೋ ಒಂದು ನಂಬಿಕೆ ಈಗಲೂ ಸಹ ಉಳ್ಕೊಂಡಿದೆ.
ಇದಾದ ನಂತರ ಮುಂದಿನ ಹಂತವೇ ದೇಹದ ಅಂತ್ಯಕ್ರಿಯೆ. ಅದು ಎರಡು ರೀತಿಯಲ್ಲಿ ನಡೆಯಬಹುದು. ಒಂದು ಸುಡುವ ಮೂಲಕ ಅಥವಾ ಹೂಳುವ ಮೂಲಕ. ನಿಮಗೆ ಗೊತ್ತಿರೋ ಹಾಗೆ ಸುಟ್ಟರೆ ಕೆಲ ನಿಮಿಷಗಳಲ್ಲೇ ದೇಹ ಬೂದಿಯಾಗಿ ದೇಹದ ಅಸ್ಥಿ ನದಿಗಳನ್ನು ಸೇರಲು ಸಿದ್ಧವಾಗಿರುತ್ತೆ. ಅದೇ ದೇಹವನ್ನು ಹೂಳುವುದರಿಂದ ದೇಹ ನಾಶವಾಗಲು ಸಮಯವನ್ನು ತಗೊಳ್ಳುತ್ತೆ. ಭೂಮಿಯಲ್ಲಿ ಹೂತ ಒಂದು ತಿಂಗಳ ನಂತರ ಮಣ್ಣಿನಲ್ಲಿನ ಸೂಕ್ಷ್ಮಾಣುಜೀವಿಗಳು, ಹುಳಗಳು, ಸಸ್ಯಗಳು ಹಾಗೂ ಮರದ ಬೇರುಗಳು ನಿಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು ದ್ರವರೂಪಕ್ಕೆ ಪರಿವರ್ತಿಸಿ ಸೇವಿಸಲ್ಪಡುತ್ತವೆ. ಒಂದು ತಿಂಗಳ ನಂತರವೂ ನಿಮ್ಮ ದೇಹದಲ್ಲಿ ಉಳಿಯಬಹುದಾದ ಅಂಶಗಳೆಂದರೆ ಅದು ಮೂಳೆಗಳು, ಮೆದು ಮೂಳೆಗಳು ಹಾಗೂ ಕೂದಲುಗಳು ಇನ್ನೂ ಕೂಡ ಉಳಿದಿರುತ್ತವೆ. ಇದಾದ ಮೇಲೆ ನಿಮ್ಮ ದೇಹ ಸಂಪೂರ್ಣವಾಗಿ ಮಣ್ಣಾಗಲು ತೆಗೆದುಕೊಳ್ಳುವ ಸಮಯ ಸುಮಾರು ಎಂಟರಿಂದ ಹನ್ನೆರಡು ವರ್ಷಗಳು. ಈಗಲೂ ಸಹ ಉಳಿಯುವ ಕೆಲ ಅಂಶಗಳೆಂದರೆ ಅದು ನಿಮ್ಮ ಮೂಳೆಗಳಿಂದ ಜೋಡಿಸಲ್ಪಟ್ಟ ಸುಂದರವಾದ ಅಸ್ಥಿಪಂಜರ. ಸರಿಸುಮಾರು ಐವತ್ತರಿಂದ ಎಂಬತ್ತು ವರ್ಷಗಳಲ್ಲಿ ಮೂಳೆಗಳು ಸಹ ಸಂಪೂರ್ಣವಾಗಿ ಕರಗಿ ಭೂಮಿಯ ಒಂದು ಅಂಶವಾಗಿ ಬಿಡುತ್ತವೆ. ಇದಕ್ಕಿಂತಲೂ ಮುಂದೆ ಹೋದರೆ ಧರ್ಮಗ್ರಂಥಗಳ ಪ್ರಕಾರ ಯಾವಾಗ ಆತ್ಮ ದೇಹವನ್ನು ತ್ಯಜಿಸುತ್ತೋ ಆತ್ಮಕ್ಕೆ ಸಾವಿರೋದಿಲ್ಲ. ಅದು ಮರುಹುಟ್ಟು ಹಾಗೂ ಸಾವನ್ನು ಪಡಿತಾನೆ ಇರುತ್ತೆ. ಅದು ಅಂತ್ಯವಿಲ್ಲದೆ ನಡೀತಾನೆ ಇರುತ್ತೆ ಅನ್ನೋದು ಉಲ್ಲೇಖವಾಗಿದೆ. ಆ ಒಂದು ಪ್ರಕ್ರಿಯೆಯನ್ನೇ ರೀಇನ್ಕಾರ್ನೇಷನ್ ಅಥವಾ ಪುನರ್ಜನ್ಮ ಅಂತಲೂ ಕರೆಯಲ್ಪಟ್ಟಿದೆ. ಬೌದ್ಧರ ಪ್ರಕಾರ ಈ ಹುಟ್ಟು, ಸಾವು ಹಾಗೂ ಪುನರ್ಜನ್ಮದ ಪ್ರಕ್ರಿಯೆಯನ್ನು ನಮ್ಮ ದೇಹದಲ್ಲಿನ ಚಕ್ರಗಳ ಅತ್ಯಧಿಕ ಸಾಧನೆಗಳಿಂದ ನಿಲ್ಲಿಸಿಬಿಡಬಹುದು. ನಿಲ್ಲಿಸಿ ನಿರ್ವಾಣ ಹಂತವನ್ನು ತಲುಪುವುದು. ಅದನ್ನೇ ಮೋಕ್ಷ ಅಥವಾ ಮುಕ್ತಿ ಅಂತಲೂ ಕರೆಯಲಾಗುತ್ತೆ. ಭೂಮಿಯ ಮೇಲೆ ಈಗ ದೊರಕಿರುವಂತಹ ಮನುಷ್ಯ ಜೀವನವನ್ನು ಸುಂದರವಾಗಿ ನಿರ್ಮಿಸಿಕೊಳ್ಳೋಣ ಅನ್ನುವಂತಹ ಸಂದೇಶದೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಾ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.